ಪವಾಡ ಪ್ರಸಿದ್ಧ ಗೌಡಗೆರೆ ಕ್ಷೇತ್ರದ ಶ್ರೀ ಚಾಮುಂಡೇಶ್ವರಿ ದೇವಾಲಯಕ್ಕೆ ಇತ್ತೀಚೆಗಷ್ಟೇ ನಟ darshan ತಾಯಿ ಮೀನಾ ಭೇಟಿ ನೀಡಿ ಪೂಜೆ ಸಲ್ಲಿಸಿದ್ರು. ಮಗನ ಸಂಕಷ್ಟಕ್ಕೆ ಮುಕ್ತಿ ಕೊಡು ಅಂತ ಬೇಡ್ಕೊಂಡಿದ್ರು. ಈಗ ಅದೇ ದೇವಾಲಯಕ್ಕೆ darshan ಪುತ್ರ ವಿನೀಶ್ ಕೂಡ ಹೋಗಿದ್ದಾರೆ. ಅಪ್ಪನ ಕಷ್ಟಗಳನ್ನ ದೂರ ಮಾಡು ಅಂತ ಕೈ ಮುಗಿದು ನಿಂತಿದ್ದಾರೆ. ನಂಬಿ ಬಂದವರನ್ನ ಕೈ ಬಿಡದ ಬಸಪ್ಪನ ಸನ್ನಿಧಿಯಲ್ಲಿ ನಡೀತಾ ಪವಾಡ. ಅವತ್ತು ಅಮ್ಮನ ಹರಕೆಗೆ ಸಿಕ್ಕ ಫಲ ಏನು? ಇವತ್ತು ಮಗನಿಟ್ಟ ಕೋರಿಕೆ ಈಡೇರುತ್ತಾ? ಪದೇ ಪದೇ darshan ಕುಟುಂಬ ಟೆಂಪಲ್ ರನ್ ಮಾಡ್ತಿರೋದು ಯಾಕೆ? ಈಗ ಬರ್ತಿದೆ ಎಕ್ಸ್ಕ್ಲೂಸಿವ್ ಇನ್ಸೈಡ್ ಸ್ಟೋರಿ.
ಪವಾಡ ಬಸಪ್ಪನ ಸನ್ನಿಧಿಯಲ್ಲಿ darshan ತಾಯಿ ಮತ್ತು ಪುತ್ರ.
ಕೆಳಗಡೆ ಇಡಿ.
ಅಮ್ಮನ ಹರಕೆ, ಮಗನ ಕೋರಿಕೆ, ಬಸಪ್ಪ ದಯಪಾಲಿಸಿದ್ನ ವರ. ನಟ darshan ಕುಟುಂಬಕ್ಕೆ ದೇವರ ಬಗ್ಗೆ ಅಪಾರ ಭಕ್ತಿ. ಅದರಲ್ಲೂ ಶಕ್ತಿ ದೇವತೆಗಳನ್ನು ಈ ಕುಟುಂಬ ಮೊದಲಿನಿಂದಲೂ ನಂಬಿಕೊಂಡು ಬಂದಿದೆ. ಮೈಸೂರಿನ ಚಾಮುಂಡೇಶ್ವರಿ, ಧರ್ಮಸ್ಥಳದ ಮಂಜುನಾಥ, ಮಂತ್ರಾಲಯದ ಗುರುರಾಯರು, ಹೀಗೆ ಅನೇಕ ದೇವಸ್ಥಾನಗಳಿಗೆ darshan ತಪ್ಪದೇ ಹೋಗ್ತಾರೆ. ಅದರಲ್ಲೂ darshan ಮೈಸೂರಿನಲ್ಲಿ ಇದ್ದರೆ ಚಾಮುಂಡಿ ಬೆಟ್ಟಕ್ಕೆ ಹೋಗುವುದನ್ನು ಯಾವುದೇ ಕಾರಣಕ್ಕೂ ತಪ್ಪಿಸೋದಿಲ್ಲ. ಸುಖವಾಗಿದ್ದಾಗಲೇ ಹೀಗೆ, ಇನ್ನು ಕಷ್ಟದಲ್ಲಿದ್ದಾಗ ಕೇಳಬೇಕೆ? ಈಗ ಕೇವಲ darshan ಮಾತ್ರವಲ್ಲ, ಕುಟುಂಬದ ಬಹುತೇಕ ಸದಸ್ಯರು ಟೆಂಪಲ್ ರನ್ ಮಾಡ್ತಾ ಇದ್ದಾರೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ darshan ಬಂಧನವಾದ ನಂತರ darshan ಪತ್ನಿ ವಿಜಯಲಕ್ಷ್ಮಿ, ಸಹೋದರ ದಿನಕರ್ ಮತ್ತು darshan ಆಪ್ತರು ಪದೇ ಪದೇ ದೇವಸ್ಥಾನಕ್ಕೆ ಹೋಗಿ ಪೂಜೆ ಸಲ್ಲಿಸಿದರು. ಪತಿಗಾಗಿ ಉಡುಪಿ ಜಿಲ್ಲೆ ಬೈಂದೂರು ತಾಲೂಕಿನ ಪ್ರಖ್ಯಾತ ಕೊಲ್ಲೂರು ಮೂಕಾಂಬಿಕಾ ದೇವಾಲಯದಲ್ಲಿ ನವಚಂಡಿಕಾ ಹೋಮ ಮಾಡಿಸಿದರು ವಿಜಯಲಕ್ಷ್ಮಿ. darshan ಜೈಲಿನಲ್ಲಿದ್ದಾಗಲೇ ಚಾಮುಂಡೇಶ್ವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಪ್ರಸಾದವನ್ನ ಜೈಲಿಗೆ ತಂದು ಕೊಟ್ಟಿದ್ರು darshan ಪತ್ನಿ. ಆಗಸ್ಟ್ನಲ್ಲಿ ಭೀಮನ ಅಮಾವಾಸ್ಯೆ ದಿನದಂದು ಬನಶಂಕರಿ ದೇವಾಲಯಕ್ಕೆ ತೆರಳಿ ಪತಿಯ ಬಿಡುಗಡೆಗಾಗಿ ಮತ್ತು ಆಯುಷ್ಯಕ್ಕಾಗಿ ವಿಶೇಷ ಪೂಜೆ ಸಲ್ಲಿಸಿದರು ವಿಜಯಲಕ್ಷ್ಮಿ. ಅದಷ್ಟೇ ಯಾಕೆ, ಸೆಪ್ಟೆಂಬರ್ನಲ್ಲಿ ಅಸ್ಸಾಂನ ಕಾಮಾಖ್ಯ ದೇವಾಲಯದಲ್ಲೂ ವಿಶೇಷ ಪೂಜೆ ಸಲ್ಲಿಸಿದರು ವಿಜಯಲಕ್ಷ್ಮಿ. ಈ ಎಲ್ಲ ದೇವಸ್ಥಾನಗಳ ಪೂಜೆಯ ಫಲವಾಗಿಯೇ darshanಗೆ ಜೈಲಿನಿಂದ ಮುಕ್ತಿ ಸಿಕ್ಕಿದೆ ಅನ್ನೋದು ಅವರ ನಂಬಿಕೆಯಾಗಿತ್ತು. ಹಾಗಾಗಿ darshanಗೆ ಜಾಮೀನು ಸಿಕ್ಕಾಗ ಕಾಮಾಖ್ಯ ದೇವಾಲಯದ ಚಿತ್ರವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡು ಧನ್ಯವಾದ ಅರ್ಪಿಸಿದರು darshan ಪತ್ನಿ. ಬಳ್ಳಾರಿ ಜೈಲಿನಿಂದ darshan ಬಿಡುಗಡೆಗೂ ಮುನ್ನ ಅಲ್ಲಿನ ಶಕ್ತಿ ದೇವತೆ ದುರ್ಗಾದೇವಿಗೆ ತೆರಳಿ ಪೂಜೆ ಸಲ್ಲಿಸಿದರು. ಈಗ darshan ಅವರ ತಾಯಿ ಮತ್ತು ಮಗನ ಸರದಿ. ಕಾಪಾಡೋ ಬಸವಣ್ಣ, ನಂಬಿ ಬಂದೇವೋ ನಿನ್ನ. darshan ಸಂಕಷ್ಟ ಪರಿಹಾರಕ್ಕೆ ದೇವರ ಮೊರೆ. ಅಂದು ಪತ್ನಿ, ಇಂದು ತಾಯಿ ಮತ್ತು ಮಗನಿಂದ ಕೋರಿಕೆ. ಗೌಡಗೆರೆ ಶ್ರೀ ಕ್ಷೇತ್ರದಲ್ಲಿ darshan ತಾಯಿ ಮತ್ತು ಮಗ. ಪವಾಡ ಪುರುಷ ಬಸಪ್ಪನವರ ಮುಂದೆ ಕೈ ಮುಗಿದು ನಿಂತ darshan ಪುತ್ರ. ತಂದೆಯ ಕಷ್ಟಗಳನ್ನ ದೂರ ಮಾಡುವಂತ ಪ್ರಾರ್ಥನೆ. darshanಗಾಗಿ ಪೂಜೆ ಸಲ್ಲಿಸಿದ ಕುಟುಂಬ.
ಬಂದು ತುಂಬ ನನಗೆ ಪಾಸಿಟಿವ್ ಎನರ್ಜಿ ಬಂದಂಗೆ ಆಯಿತು. ಮತ್ತು ಒಳ್ಳೆ ದೇವಸ್ಥಾನ ಅನ್ನಿಸ್ತು.
ಅಮ್ಮ ತಾಯಿ ಚಾಮುಂಡೇಶ್ವರಿ ಇಲ್ಲೇ ಇರೋದ್ರಿಂದ ಎಲ್ಲ ಕಡೆನೂ ಒಳ್ಳೆ ಪಾಸಿಟಿವ್ ಎನರ್ಜಿ ಇದೆ. ಎಲ್ಲ ಭಕ್ತಾದಿಗಳಿಗೆಲ್ರಿಗೂ, ಇಲ್ಲಿಗೆ ಬಂದು ಹೋದವರೆಲ್ರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ತೀನಿ.
ಸುಪ್ರಸಿದ್ಧ ಗೌಡಗೆರೆ ಕ್ಷೇತ್ರದ ಶ್ರೀ ಚಾಮುಂಡೇಶ್ವರಿಯು ಬೇಡಿದ್ದನ್ನ ಕೊಡುವಂತಹ ಶಕ್ತಿ ದೇವತೆ. ಅದರಲ್ಲೂ ಈ ದೇವಸ್ಥಾನದ ವಿಶೇಷ ಅಂದರೆ ಪವಾಡ ಪುರುಷ ಬಸಪ್ಪನವರು. ಬೇಡಿ ಕೈ ಮುಗಿದು ನಿಂತ ಭಕ್ತರಿಗೆ ತತ್ಕ್ಷಣದಲ್ಲೇ ಪರಿಹಾರ ಕೊಡುವಂತಹ ನಂಬಿಕೆ ಭಕ್ತರದ್ದು. ಹಾಗಾಗಿಯೇ ತಮ್ಮ ಬೇಡಿಕೆಯನ್ನ ಬಸಪ್ಪನ ಮುಂದೆ ಹೇಳಿಕೊಂಡು ಪರಿಹಾರಕ್ಕಾಗಿ ಕೋರುತ್ತಾರೆ. ಈ ಕ್ಷೇತ್ರಕ್ಕೆ ಬಂದ ಅನೇಕರಿಗೆ ಒಳ್ಳೆಯದ್ದೇ ಆಗಿದ್ದರಿಂದ ಮೊನ್ನೆಯಷ್ಟೇ darshan ತಾಯಿ ಮೀನಮ್ಮ ದೇವಸ್ಥಾನಕ್ಕೆ ಭೇಟಿ ನೀಡಿದರು. ಚಾಮುಂಡೇಶ್ವರಿಗೂ ಮತ್ತು ಬಸಪ್ಪನಿಗೂ ಪೂಜೆ ಸಲ್ಲಿಸಿದರು. ಅಪ್ಪನ ಸಂಕಷ್ಟವನ್ನ ಕಣ್ಣಾರೆ ಕಂಡಿರುವ ವಿನೀಶ್ ಕೂಡ ಈಗ ಗೌಡಗೆರೆಯ ಶ್ರೀ ಕ್ಷೇತ್ರದಲ್ಲಿ ಕಾಣಿಸಿಕೊಂಡಿದ್ದಾನೆ. ಅಪ್ಪನ ಸಂಕಷ್ಟಗಳನ್ನ ದೂರ ಮಾಡುವಂತ ದೇವರಲ್ಲಿ ಪ್ರಾರ್ಥನೆ ಸಲ್ಲಿಸಿದ್ದಾನೆ. ಹಲವು ಹೊತ್ತು ದೇವಸ್ಥಾನದಲ್ಲೇ ಇದ್ದ ವಿನೀಶ್ ತಮ್ಮ ಕುಟುಂಬದ ಮೇಲೆ ನಿನ್ನ ಕರುಣೆ ಸದಾ ಇರಲಿ ಅಂತ ಚಾಮುಂಡೇಶ್ವರಿಗೆ ಕೈ ಮುಗಿದಿದ್ದಾನೆ. ತಮ್ಮ ದೇವಸ್ಥಾನಕ್ಕೆ ಬಂದಿದ್ದ ಸ್ಟಾರ್ ನಟನ ಪುತ್ರನಿಗೆ ಅಲ್ಲಿನ ಧರ್ಮದರ್ಶಿಗಳು ಗೌರವವನ್ನು ಸಲ್ಲಿಸಿದ್ದಾರೆ. ತಂದೆಗೆ ಒಳ್ಳೆಯದಾಗುತ್ತೆ ಅಂತ ಅಭಯ ನೀಡಿದ್ದಾರೆ.
ಒಂದ್ ಕೈ ಮೇಲೆ ಹಾ ಹಂಗೆ ಕೆಳಗಡೆ ಇಡಿ.
ಒಂದ್ ಕಾಲ್ ಹೇಳ್ಬಿಡಿ ಸ್ಟ್ರೈಟ್ ಆಗಿ, ಒಂದ್ ಕಾಲ್ ಸ್ಟ್ರೈಟ್ ಆಗಿ. ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಕೈ ನೀಡಿ. ಹ್ಮ್ ಎರಡು ಕೈ ನೀಡಿ, ಅವ್ರು ಇನಿಷಿಯಲ್ ಕೊಡಿ. ಹಾ, ಹಂಗೆ ಕೆಳಗೆ ನೀಡಿ, ಕೆಳಗೆ ನೀಡಿ. ಹಾ, ಕೆಳಗೆ ಕೈನ ಎತ್ಬಿಡಿ, ಕೆಳಗಡೆ ಕೈ ಇಡು ವಿನೇಶ್.
ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ನಂತರ darshan ಒಂದಿಲ್ಲೊಂದು ಸಮಸ್ಯೆಯನ್ನ ಎದುರಿಸುತ್ತಿದ್ದಾರೆ. ಕೊಲೆ ಆರೋಪ ಒಂದು ಕಡೆಯಾದರೆ ಮತ್ತೊಂದು ಕಡೆ ಅವರನ್ನ ಅನಾರೋಗ್ಯ ಕಿತ್ತು ತಿಂತಾ ಇದೆ. ಅದರಲ್ಲೂ ಮೇಜರ್ ಆಗಿ ಬೆನ್ನುಹುರಿ ಸಮಸ್ಯೆಯಿಂದ darshan ಹಿಂಸೆ ಅನುಭವಿಸ್ತಾ ಇದ್ದಾರೆ. ನಡೆದಾಡೋದಕ್ಕೂ ಕಷ್ಟಪಡ್ತಾ ಇದ್ದಾರೆ. ಬೆನ್ನುಹುರಿ ಸಮಸ್ಯೆಯ ಪರಿಹಾರಕ್ಕೆ ಆಪರೇಷನ್ ಹೊರತು ಬೇರೆ ಪರಿಹಾರ ಇಲ್ಲ ಅಂತ ಈಗಾಗಲೇ ವೈದ್ಯರು ಹೇಳಿಯಾಗಿದೆ. ಅದೇ ಈಗ darshan ಅವರ ಕುಟುಂಬಕ್ಕೆ ಚಿಂತೆ ತಂದೊಡ್ಡಿದೆ.
ಒಂದೇ ಒಂದು ಪ್ರಾಬ್ಲಮ್ ಏನಂತಂದರೆ, ಏನೋ ದೊಡ್ಡ ಪ್ರಾಬ್ಲಮ್ ಅಂತ ನಾನು ಹೇಳ್ತಲ್ಲ, ನನ್ನ ಹೆಲ್ತ್ ಇಶ್ಯೂ ಅಷ್ಟೇ, ಇನ್ನೇನೂ ಇಲ್ಲ. ಯಾಕಂದರೆ ನಂಗೆ ತುಂಬ ಹೊತ್ತು ನಿಂತ್ಕೊಳ್ಳೋಕ್ಕಾಗಲ್ಲ. ಯಾಕಂದರೆ ಏನು ಪ್ರಾಬ್ಲಮ್ ಅಂತ ನಿಮ್ಗಳಿಗೂ ತುಂಬ ಚೆನ್ನಾಗಿ ಗೊತ್ತು. ಯಾಕಂದರೆ ನಿಂತ್ಕೊಂಡು ನಾನು ಆ್ಯಕ್ಚುಲಿ ಎಲ್ರಿಗೂ ವಿಶ್ ಮಾಡೋಕ್ಕೆ ನನ್ನ ಕೈಲಿ ಆಗಲ್ಲ ಅಂತ. ಯಾಕಂದರೆ ಯಾವಾಗ ಇಂಜೆಕ್ಷನ್ ತೊಗೊಳ್ತೀನೋ ಒಂದು ಒಂದು ಹದಿನೈದು ಇಪ್ಪತ್ತು ದಿನ ಅಲ್ಲಿ ಬಿ ಓಕೆ, ಬಟ್ ಆಮೇಲೆ ಮತ್ತೆ ಅದ್ರ ಪವರ್ ಕಮ್ಮಿ ಆಗ್ತಿರಂಗೆ ಪೇನ್ ಸ್ಟಾರ್ಟ್ ಆಗುತ್ತೆ. ಸೊ ಆಪ್ರೇಷನ್ ಅನ್ನೋದು ಕಟ್ಟಿದ ಬುತ್ತಿ, ಅದು ಎಲ್ರಿಗೂ ಗೊತ್ತು, ನನಗೂ ಗೊತ್ತದು. ಸೊ ಅದಂತೂ ಮಾಡಿಸ್ಲೇಬೇಕು ನಾನು.
ಅನಾರೋಗ್ಯ, ಆಪರೇಷನ್, ಪರಿಹಾರ ಇಲ್ಲವೇ ದೇವ, ಭಯ, ಅಭಯ, ನಿರ್ಭಯ, ಕಳಿಯಲಿ ನೂರೊಂದು ನೋವ. ಹೌದು, ದರ್ಶನ್ರ ಬೆನ್ನುಹುರಿ ಸಮಸ್ಯೆಗೆ ಆಪರೇಷನ್ ಮಾಡಿಸ್ಕೊಳ್ಳೇಬೇಕು ಅಂತ ವೈದ್ಯರು ಸೂಚಿಸಿದ್ದಾರೆ.
ಅದೊಂದು ಸೂಕ್ಷ್ಮವಾಗಿರುವಂತಹ ಸರ್ಜರಿ ಆಗಿದ್ದರಿಂದ ಸಹಜವಾಗಿಯೇ darshan ಆತಂಕದಲ್ಲಿದ್ದಾರೆ. ಈಗಾಗಲೇ ನುರಿತ ವೈದ್ಯರನ್ನು ಸಂಪರ್ಕಿಸಿ ಆಗಿದೆ. ಸರ್ಜರಿ ಮಾಡಿಸಿಕೊಳ್ಳದೆ ಎಷ್ಟು ದಿನ ತಳ್ಳಬಹುದು ಅನ್ನೋ ಚರ್ಚೆ ಕೂಡ ಆಗಿದೆ. ಆದರೆ ಸರ್ಜರಿ ಆಗದೇ ಇದ್ದರೆ ಕಾಲು ನೋವು, ಬೆನ್ನು ನೋವು ನಿರಂತರ ಅಂತ ವೈದ್ಯರು ಸೂಚಿಸಿದ್ದಾರೆ. ದೇವರು ಕರುಣೆ ತೋರಲಿ ಅನ್ನೋದು ಕುಟುಂಬದ ಕೋರಿಕೆಯಾಗಿದೆ. ಒಂದು ಕಡೆ ಚಿಕಿತ್ಸೆ, ಮತ್ತೊಂದು ಕಡೆ ದೇವರಿಗೆ ಮೊರೆ, ಎರಡನ್ನೂ darshan ಕುಟುಂಬ ಮಾಡ್ತಾ ಇದೆ. darshan ಆರೋಗ್ಯ ಸರಿ ಹೋಗ್ಲಿ ಅನ್ನೋದು ಅವರ ಕುಟುಂಬದ ಆಸೆ ಮಾತ್ರವಲ್ಲ, ಅವರ ಫ್ಯಾನ್ಸ್ ಕೂಡ ಅದಕ್ಕಾಗಿ ಹಾರೈಸಿದ್ದಾರೆ. darshanಗಾಗಿ ಇಡೀ ಸಿನಿಮಾ ಇಂಡಸ್ಟ್ರಿ ಕಾಯ್ತಾ ಇದೆ. darshan ಮತ್ತೆ ಸಿನಿಮಾ ಮಾಡಿದ್ರೆ ನೂರಾರು ಕುಟುಂಬಗಳು ಬದುಕುತ್ತವೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. darshan ಆರೋಗ್ಯ ಬೇಗ ಸುಧಾರಿಸಲಿ, ಮತ್ತೆ ಅವರು ತೆರೆಯ ಮೇಲೆ ರಾರಾಜಿಸಲಿ, ಕುಟುಂಬದ ಕೋರಿಕೆಯಂತೆ ಶಕ್ತಿ ದೇವತೆಗಳ ಕೃಪೆ ಅವರ ಮೇಲಿರಲಿ. Sharanu Hulluru, entertainment bureau, Public T V.